ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ. ಏನು ಕೇಳು, ಏನು ಹೇಳ್ರಿ, ಮಕ್ಕಳು ಎಂದು ಸುಧಾರ್ಸಕ್ಕೆ ಸಾಧ್ಯ ಇಲ್ಲ. ಹೋಗ್ಕೋತೇವ ಅವನು 22 ವರ್ಷದಿಂದ ಎಲ್ಲ ಸುದ್ದಿ ಹೇಳತ್ತೇವೆ. ಮತ್ತೆ ಎಲ್ಲ ಈ ಕಿವಿಯಿಂದ ಕೇಳೋದು, ಈ ಕಿವಿಯಿಂದ ಕೊಡೋದು, ಅದನ್ನೇ ಮಾಡ್ರಿ. ಇವತ್ತೇನು ಹೇಳ್ಬೇಕು ಅಂತೇಳಿ ಮಾಡಿದೇನು ಗೊತ್ತನ? MP ಗಳು ಎಷ್ಟು ಖರ್ಚು ಮಾಡ್ತಾರ, ಯಾವ್ಯಾವ ಕ್ಷೇತ್ರದಾಗ ಎಷ್ಟು ತಿರುಗಾಡ್ತಾರ, ಎಷ್ಟು ಗಾಡಿ ಓಡಿಸ್ತಾರ, ಘೋಡ ಓಡಿಸ್ತಾರ, ಮತ್ತು ಇದೆಲ್ಲಿ ಇಟ್ಟಿರ್ತಾರ, ಮತ್ತು ಹೊರದೇಶದಾಗ ಮತ್ತು ಹೊರ ರಾಜ್ಯದಾಗ ಹೋದ್ರೆ ಯಾರ್ಯಾರು ಖರ್ಚು ನೋಡ್ಕೋದು, ಎಲ್ಲ ಮಕ್ಕಳೇ ಪಕ್ಕಾ ಡೀಟೇಲ್ ಹೇಳ್ತಾನೆ. ಮಕ್ಕಳು ಬರ್ಕೋರಿ, ಪೆನ್ ಹಾಳಿ ತೋರಿ, ನಿಮ್ಮ ಅವ್ನು ಬರ್ಕೋದು ಭಾಳ ಚಲೋ. ನಮಸ್ಕಾರ, sadanand bamane ಶೋಗೆ ಸ್ವಾಗತ ಸುಸ್ವಾಗತ. ನಾವಿಂದು MP ಗಳ ಖರ್ಚಿನ ಬಗ್ಗೆ ನಿಮಗೆ ತಿಳಿಸಲು ಬಂದಿದ್ದೇವೆ. ಜನರ ಟ್ಯಾಕ್ಸನ್ನು ಇವರು ತೆಗೆದುಕೊಳ್ಳುತ್ತಿರುವ ಪಗಾರ, ಪ್ರವಾಸ ಭತ್ಯೆ, ಇತರ ಎಲ್ಲ ಸೌಕರ್ಯಗಳ ಬಗ್ಗೆ ಇವರಿಂದಾದರೂ ಪ್ರಾಮಾಣಿಕವಾಗಿ ಆತ್ಮಸಾಕ್ಷಿಯಿಂದ ಪಡೆಯುತ್ತಿದ್ದಾರಾ? ಜನರ ಸೇವೆ ಮಾಡುತ್ತಿದ್ದಾರಾ? ಒಮ್ಮೆ ಇತ್ತ ಸಮಗ್ರವಾಗಿ ಕಡಿಮೆ ವೇಳೆಯಲ್ಲಿ ಹೆಚ್ಚು ಹೆಚ್ಚು ವಿಷಯಗಳನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಮಹಿಳಾ ಮನೆಗಳೇ, ಪಡ್ಡೆ ಗ್ಯಾಂಗಿನ ಹುಡುಗರೇ ಮತ್ತು ನನ್ನ ಸ್ನೇಹಿತರೇ, ಗೆಳತಿಯರೇ, ಉದ್ಯೋಗ ಸಿಗದೆ ಒದ್ದಾಡ್ತಿರೋ ನಿರುದ್ಯೋಗಿ ನನ್ನ ಮಕ್ಕಳೇ, ಯುವಕರೇ, ಯುವತಿಯರೇ, ಸ್ವಾಮೀಜಿಗಳೇ, ಸಮಾಜ ಸುಧಾರಕರೇ, ಅಂಟ ಅಂಟೀಸ್, ಬುಡ್ಡ ಬುಡ್ಡೀಸ್, ಟೀಚರ್ಸ್, ನೀವು ಕೇಳ್ಕೊಳ್ರಿ. MP ಗಳ ಖರ್ಚು ವೆಚ್ಚ ಮತ್ತು ಭತ್ತ, ಪ್ರವಾಸ ಹಾಗೂ ಇತರೆ ಅವರ ಎಲ್ಲ ಸೇವೆಗಳನ್ನು ಪ್ರತಿ ತಿಂಗಳು ಪಡೆಯುತ್ತಿದ್ದಾರೆ. ಎಷ್ಟೊಂದು ಪಡೀತಿದ್ದಂದು ನೀವು ನನ್ನ ಬಾಯಿಯಿಂದ ಕೇಳಿಸ್ಕೊಂಡ್ರೆ ಖಂಡಿತ ನೀವು ಬೆಚ್ಚಿ ಬೀಳುತ್ತೀರಿ. ನಿಮ್ಮ ಮುಖ ನಾಗರಾವ್ ಕಂಡಂಗ ಆಗ್ತೈತಿ. MP ಗಳ ಪ್ರತಿ ತಿಂಗಳ ಸಂಬಳ ಅಂದರೆ ಪೇಮೆಂಟ್ 50,000. MP ಗಳು ಕಲಾಪದಲ್ಲಿ ಹಾಜರಾಗಿ ಸಹಿ ಮಾಡಿದರೆ ಪ್ರತಿದಿನ 2,000 ರೂಪಾಯಿ ಭತ್ಯೆ. ಇದಕ್ಕೆ ಭತ್ಯೆ ಅನ್ನುತ್ತಾರೆ. ಕ್ಷೇತ್ರ ಖರ್ಚ ಮತ್ತು ವೆಚ್ಚ ಪ್ರತಿ ತಿಂಗಳು 45,000 ರೂಪಾಯಿ. ಕ್ಷೇತ್ರದ ಕಚೇರಿ ಮೇಂಟೆನೆನ್ಸ್ಗಾಗಿ ಪ್ರತಿ ತಿಂಗಳು 45,000. ಈ 45,000ದಲ್ಲಿ 15,000 ಸಭೆ ನಡೆಸಲು ಅವರು ಖರ್ಚು ಮಾಡಬೇಕು. ಹಾಗೆ ಮಾಡುತ್ತಾರಾ? ಇದು ಗುಳುಂ. 8ರಿಂದ 10 ಮಂದಿ ಕೂಡಿಸಿ ಚಹಾ ಬಿಸ್ಕೆಟ್ ತಿನ್ನಿಸಿ ಕೊಟ್ಟು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟು ಮುಗೀತು. ಆ ಪೇಪರ್ ಕಟಿಂಗ್ ಸಹ PA Delhi ಕಳಿಸಿದ್ರೆ 15,000 ಲಾಗು. ಈ 15,000ದಲ್ಲಿ ಪೋಸ್ಟಲ್ಗಾಗಿ ಖರ್ಚು ಕೂಡ ಸೇರಿದೆ. ಪೋಸ್ಟರ್ ಪ್ರಿಂಟ್ ಮಾಡಿ ಕ್ಷೇತ್ರದಲ್ಲಿ ಹಂಚಲು ಎಂದಾದರೂ ಪೋಸ್ಟರ್ ಊರುಗಳಲ್ಲಿ ಸ್ವಂತ ಖರ್ಚಿನಿಂದ ಹಾಕಿದ್ದು ನೋಡಿದ್ದೀರಾ? ಅದೇ ಅನ್ಯಾಯಗಳ ಏಜೆಂಟರ ತಲೆಹೆಡಕರ ಫೋಟೋ ಇವರ ಜೊತೆಗಿದ್ದು ತೆಗೆದು PA ದಿಲ್ಲಿಗೆ MP ಖರ್ಚಿನಲ್ಲಿ ದಾಖಲಿಸ್ತಾನೆ. ಇದು ಮತದಾರರಿಗೂ ಗೊತ್ತಿಲ್ಲ, ಅಂಧ ಭಕ್ತರಿಗಂತೂ ಗೊತ್ತೇ ಆಗೋದಿಲ್ಲ. ಅವರ ಬಗ್ಗೆ ನಾವು ತಲೆ ಕೆಡಿಸಿಕೊಂಡು ಇಲ್ಲ. MP ಗಳ ಆಫೀಸ ಪ್ಲಸ್ ಮನೆ ಪ್ಲಸ್ ಕರ್ಟನ ಪ್ಲಸ್ ಪೀಠೋಪಕರಣಗಳಿಗಾಗಿ ಖರ್ಚು ಮಾಡಿದ್ದು ಕೇಳಿದರೆ ನೀವು ಕುಳಿತಲ್ಲೇ ಸುಸು ಮಾಡುತ್ತೀರಿ, ಮಾಡೋದಿಲ್ಲ ಅಲ್ಲ? ಹಂಗಾರೆ ಧೈರ್ಯದಿಂದ ಹೇಳೇ ಬಿಡ್ತೀನಿ ಕೇಳ್ರಿ. ಈಗ ಹೇಳ್ತೇನೆ ಕೇಳ್ರಿ, 3,75,000 ಮಾತ್ರ.
ಇನ್ನು ಆಯಾ ರಾಜ್ಯಗಳ MPಗಳಿಗಾಗಿ ಹೋಟೆಲ್ ಪ್ಲಸ್ ಗೆಸ್ಟ್ ಹೌಸ್ ಖರ್ಚು ಪ್ರವಾಸದಲ್ಲಿದ್ದಾಗ ಆ ರಾಜ್ಯಗಳೇ ನೋಡಿಕೊಳ್ಳಬೇಕು. ಅಂದರೆ ಕರ್ನಾಟಕದ MP Maharashtra ಪ್ರವಾಸಕ್ಕೆ ಹೋದಾಗ ಆ ರಾಜ್ಯವೇ ಇವನ ಖರ್ಚು ನೋಡಿಕೊಳ್ಳಬೇಕು. AC ದರ್ಜೆಯ ರೈಲು ಪ್ರಯಾಣ ಮಾಡಬೇಕಾದರೆ ಉಚಿತ. ಒಬ್ಬ MP ACಯಲ್ಲಿ 36 ಬಾರಿ ಸಿಂಗಲ್ ಪ್ರವಾಸ ಮಾಡ್ಬೋದು. ಪತ್ನಿಯ ಜೊತೆಗಿದ್ರೆ 8 ಬಾರಿ ಪ್ರವಾಸ ಇರಲಿ. ಆಮೇಲೆ ವಿಮಾನ ಫ್ರೀ, ವಿಮಾನ ಸೇವೆ ಫ್ರೀ. 36 ಬಾರಿ ಸಿಂಗಲ್ ಪ್ರಯಾಣ ಮಾಡ್ಬೋದು, 8 ಬಾರಿ ಪತ್ನಿ ಜೊತೆ ಪ್ರಯಾಣ ಮಾಡ್ಬೋದು. ಕ್ಷೇತ್ರದಲ್ಲಿ ರಸ್ತೆ ಪ್ರವಾಸ ಮಾಡಿದರೆ ಪ್ರತಿ ಕಿಲೋಮೀಟರ್ಗೆ 16 ರೂಪಾಯಿ ಖರ್ಚು ಹಚ್ಚುತ್ತಾರೆ. ಇಲ್ಲಿ ಎಷ್ಟು ಬೇಕಾದಷ್ಟು ಕಿಲೋಮೀಟರ್ ಹಚ್ಚಿ ರೊಕ್ಕ ಜಗ್ಗಬಹುದು. ಇಷ್ಟ ಕಿಲೋಮೀಟರ್ ಗಾಡಿ ಓಡಿಸೇನಿ ಅಂತ ಇಲ್ಲ. ಈ ಎಲ್ಲ ಲೆಕ್ಕ ನಿಮಗೆ ಹೇಳಿದರೆ ಖಂಡಿತ ಒಂದು ಕ್ವಾರ್ಟರ್ ಫಿಕ್ಸ್ ಮಾಡಿ ರಾತ್ರಿ ಕುಡಿತೀರಿ ಮಕ್ಕಳೇ. ಸರ್ಕಾರಿ 3 ಟೆಲಿಫೋನ್ ಉಪಯೋಗ ಮಾಡ್ಬೋದು. ಕಚೇರಿ ಬರುವ ಎಲ್ಲ ಕರೆಗಳು ಉಚಿತ. ಅಂದರೆ ಇದಕ್ಕೆ ಲಿಮಿಟ್ ಇದೆ, 50,000 ಕರೆಗಳು ಉಚಿತ. ಕರೆಗಳನ್ನು ಪ್ರತಿ ವರ್ಷ ಮಾಡಬಹುದು. ಖಾಸಗಿ ಮೊಬೈಲ್ ಅಥವಾ ಟೆಲಿಫೋನ್ ಉಪಯೋಗಿಸಬಹುದು. ಇದರ ಖರ್ಚ 1 ಲಕ್ಷದಷ್ಟು ಕರೆಗಳು ಉಚಿತ. ಇಷ್ಟೊಂದು ಕರೆಗಳನ್ನು MPಗಳು ಮತದಾರರ ಜೊತೆ ಮಾತನಾಡ್ತಾರ? ಇಲ್ಲ, ಎಲ್ಲ ಫಿಕ್ಸ್. ಆದರೂ ಯಾರೇ ಹೇಳೋದಿಲ್ಲ ಟ್ರಿಕ್ಸ್. PAಗಳೇ ಇದಕ್ಕೆಲ್ಲ ಅಂದರೆ ಬರೆದು ಲೆಕ್ಕ ಕೊಡುವುದರಲ್ಲಿ ಫಿಕ್ಸ್ ರೇಟ್ ಹಚ್ತಾರೆ. ಎಲ್ಲ ಡೂಪ್ಲಿಕೇಟ್ ವ್ಯವಹಾರ. ಮತ್ತ ಇವರು ಹುಟ್ಟಿದ ದಿನಾಂಕ ಕೂಡ ಖರೆ ಡೇಟ್ ಇರೋದಿಲ್ಲ. ವೈದ್ಯಕೀಯ ಭತ್ಯೆ ಕ್ಲಾಸ್ 1 ಅಧಿಕಾರಿಗಳು ಹೇಗೆ ಸಿಗುತ್ತದೆಯೋ ಹಾಗೆ ಸೇಮ್ MPಗಳು ಸಿಗುತ್ತದೆ. ಇಲ್ಲಿ MP ಎದೆ ನೋಯಿಸ್ತಿದ್ರೆ, ಕೆಮ್ಮು ಬಂದರೆ 5ರಿಂದ 10 ಲಕ್ಷ ಲೆಕ್ಕ ಹಾಕ್ತಾರೆ. ಅಂದರೆ ಆಸ್ಪತ್ರೆಯು ಬಿಲ್ ಕೊಟ್ಟರೆ ಮುಗೀತು, ಅವರಿಗೆ ಅದು DD ಸಿಕ್ಕಂತೆ. ಹೀಗಾಗಿ ತಮಗೆ ಬೇಕಾದ ಡಾಕ್ಟರ್ ಕಡೆಗೆ ಏಕೆ ಹೋಗ್ತಾರಾ ಈಗ ಗೊತ್ತಾಯ್ತಿಲ್ಲೋ? ಲಕ್ವ ಹೊಡೆದಿದ್ದರು ಹೊಡೆಯದಿದ್ದರೂ ಆ ಬಿಲ್ ಬರೆಯುವ ವೈದ್ಯನಿಗೆ ಅನೇಕ ಬಾರಿ ಬಿಲ್ ನೋಡಿಯೇ ಲಕ್ವ ಹೊಡೆದ ಉದಾಹರಣೆ ಇದೆ. ನಿಮಗೆ ಈ ಸುದ್ದಿ ಗೊತ್ತಿಲ್ಲಷ್ಟ. ಬೆಳಗಾವಿ ಕೈಲಾಸ ಲಿಂಕ್ ಎಕ್ಸ್ಪ್ರೆಸ್ ಅಂದರೆ KLEಗೆ ಬರುವ MPಗಳ ವೈದ್ಯಕೀಯ ಬಿಲ್ ಚೆಕ್ ಮಾಡಿ ನೋಡ್ರಿ, ಗೊತ್ತಾಗ್ತೈತಿ. ಭಾರಿ ಸುಳ್ಳು ಲೆಕ್ಕ ಕೊಡ್ತಾನಲೇವ, ಪಕ್ಕಾ 420 ಗಿರಾಕಿ. ಆದ್ರೆ ನೋಡಿದ್ರೆ ಮುಖದ ಮೇಲೆ ಬಸವನ ಕಳೆ ಇರ್ತಿದ್ರು ಮಕ್ಕಳ್ರೆ. ನೋಡಿದ್ರಿಲ್ಲ ಅವನು ಪಕ್ಕಾ ಬಸವನ ಕಾಣ್ತಾನ, ಆಕಳಗತ್ಲೆ ಕಾಣ್ತಾನಲೇವ ಅವನು, ನೋಡ್ರ ಅವನ. ಇನ್ನು 50,000ವರೆಗೆ ಯೂನಿಟ್ ವಿದ್ಯುತ್ ಫ್ರೀ, ಅಂದರೆ ಉಚಿತ. ಇದು ಪ್ರತಿ ವರ್ಷಕ್ಕೆ, ತಿಂಗಳಿಗಲ್ಲ. 50,000 ಯೂನಿಟ್ ಲೆಕ್ಕ 4.5 ರೂಪಾಯಿ ದರ ಮಾಡಿದರೆ, ಲೆಕ್ಕ ಹಾಕಿದರೆ 25 ಲಕ್ಷ ಆಗುತ್ತದೆ. ಇನ್ನು ಆಫೀಸ, ಪ್ರಿಂಟರ, ಸ್ಕ್ಯಾನರ, ಲ್ಯಾಪ್ಟಾಪ, ಡೆಸ್ಕ್ಟಾಪ ಮತ್ತು ಕಂಪ್ಯೂಟರ್ ಖರೀದಿಸಲು ಪ್ರತಿಯೊಬ್ಬ MPಗೆ ವರ್ಷಕ್ಕೆ 1,50,000 ಖರ್ಚ ತೋರಿಸಿ ಪಡೆಯುತ್ತಾರೆ. ಇವ್ರವನ 50%ರಷ್ಟು MPಗಳಿಗೆ ಕಂಪ್ಯೂಟರ್ ನಡ್ಸಕ್ಕೆ ಬರಂಗಿಲ್ರು. ಇಷ್ಟೆಲ್ಲ ಇವರಿಗೆ ಕೇಂದ್ರ ಸರ್ಕಾರ ಜನರ ಟ್ಯಾಕ್ಸ್ ಹಣ ಕೊಡಲು ಕಾರಣ ಇವರಿಗೆ ಯಾವುದೇ ತೊಂದರೆ ಕುಂದುಕೊರತೆ ಬಾರದಿರಲೆಂದು. ಆದರೂ ಈ ಮಕ್ಕಳು ಒಮ್ಮೆ MP ಆದರು ಅಂದರೆ 50ರಿಂದ 70 ಕೋಟಿ ಹಣ ಗಳಿಸ್ತಾರಲ್ಲ. ಮೇಲೆ ಲಂಚಕ್ಕಾಗಿ ಆಸೆ ಪಡ್ತಾರ.
ಇದು ಹೀನ ಕತ್ಯ ಅಂತ ಇವರಿಗೆ ಅನಿಸುವುದೇ ಇಲ್ಲ. ನೀವು ನಾನು ಹೇಳಿದ್ದು ಸತ್ಯ ತಿಳಿಯಬೇಕಾದ್ರೆ ಗೂಗಲ್ ಹೋಗಿ ನೋಡ್ರಿ. ಇಲ್ಲಿ MP expenditure per month type ಮಾಡಿರಿ, ಜರ್ರ ಅಂತ ಪ್ರಿಂಟ್ ಹೊರಗೆ ಬರ್ತೈತೆ. ಇದು ಕೇಂದ್ರ ಸರ್ಕಾರದ ಅಧಿಕೃತ ದಾಖಲೆ ಮಾಹಿತಿಯನ್ನು ನಿಮಗೆಂದು ಹೇಳಿದ್ದೇನೆ. ಸ್ವಲ್ಪ ಹೆಚ್ಚೇನು ಹೇಳಿಲ್ಲ, ಸ್ವಲ್ಪ ಕಡಿಮೆನೂ ಹೇಳಿಲ್ಲ, ಇದ್ದಂಗೆ ಹೇಳೇನು. ಕೇಂದ್ರ ಸರ್ಕಾರದ ವೆಬ್ಸೈಟ್ದಿಂದಲೂ ಪಡೆದುಕೊಳ್ಳುತ್ತೀರಿ. ಒಟ್ಟು ಪ್ರತಿ ವರ್ಷ ಇವರ ಪಗಾರ ಅಧಿಕೃತವಾಗಿ ಇವರ ಪಾಕೆಟ್ಗೆ ಬಂದು ಸೇರುವುದು 2,50,000. ಯಾಕೆ ಸಂಡಾಸ್ ಬಂತು ಮಕ್ಕಳ್ರೆ? ಹೆಂಗ ಹೋಗಿ ಬರ್ರಿ ಮತ್ತೆ. ತಿಳ್ಕೊಬೇಕ್ರಪ್ಪ ಎಲ್ಲ ವಿಷಯ, ಜನರಿಗೆ ಸತ್ಯ ಗೊತ್ತಾಗಲ್ಲ ಅಂತಾನೆ ಈ ಸಂಚಿಕೆ ಮಾಡಿದ್ದು. ನಮಗೆ ಗೊತ್ತಿದ್ರು ಕೆಲವರೇ ಗೊತ್ತಿರಲ್ಲ ಅಂತ ಹೇಳಿವಿ. ಇನ್ನು ಮುಂದಿನ ಎಪಿಸೋಡ್ದಾಗ MLA ಮತ್ತು MP ಗಳ ಕರ್ಮಕಾಂಡವನ್ನು, ಅಂದರೆ ಪಗಾರ ಇತಿಹಾಸ ಮುಂಬರುವ ಸಂಚಿಕೆಗಳಲ್ಲಿ ಈಗ MP ಗಳಿಗೆ ಸಿಗುವ ಸವಲತ್ತುಗಳನ್ನು ತಿಳಿಸಿದ್ದೀವಿ ಅಲ್ಲ, ಹಂಗೆ ತಿಳಿಸ್ತೇವೆ. ವೇಟ್ ಮಾಡಿರಿ, ವೇಟ್ is sweet. ಮತ್ತು ನಮ್ಮ ಸಬ್ಸ್ಕ್ರೈಬ ಹಂಗೆ ಫೇಸ್ಬುಕ್ದಾಗ ಪುಕ್ಕಟನ ಕಳ್ಸ್ರಿ, ಮತ್ತೆ ಜಲ್ದಿ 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 ಕಳ್ಸ್ರಿ. ನನ್ನ ಮುಖ ಏನು ನೋಡತ್ತಿರೋ, ಬರ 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 ನೋಡಿ ವಿಡಿಯೋ ಕಳ್ಸಿಬಿಡ್ರಿ. ನಮಸ್ಕಾರ, ಖುದಾ ಹಾಫೀಸ್, ಸತ್ ಶ್ರೀ ಅಕಾಲ್, ಗಾಡ್ ಬ್ಲೆಸ್ you. Jai Bhim, Jai Guruji.